ಹೇಳಿ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ವೇಣುಗೋಪಾಲ್ ಅಂತೇಳಿ. ಆಮೇಲೆ ನಾವೆಲ್ಲ ಪಕ್ಕದ ರಾಮೋಳಿ ಗ್ರಾಮದವರು. ಸುಮಾರು ಒಂದು ಎರಡು ವರ್ಷದಿಂದ ಈ ವರದರಾಜ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಬಹಳ ನೆಮ್ಮದಿ ಸಿಕ್ಕಿದೆ. ಆಮೇಲೆ ಒಳ್ಳೆ ಕೆಲಸಗಳು ಕೂಡ ನಾವೇನು ಅನ್ಕೊಂಡಿದೀವಿ ಸಾಕಷ್ಟು ಮಟ್ಟಿಗೆ ಅದು ಕೂಡ ಆಗ್ತಾ ಇದೆ. ಆ ನಂಬಿಕೆ ಮೇಲೆ ಪ್ರತಿ ಅಮಾವಾಸ್ಯೆ ಮತ್ತೆ ಪೌರ್ಣಮಿಲಿ ಬಂದು ಅಯ್ಯಪ್ಪನ ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಒಳ್ಳೆ ಪ್ರಸಾದ ಕೊಡ್ತಾರೆ. ಆ ಪ್ರಸಾದ ಸ್ವೀಕರಿಸ್ಕೊಂಡು ಆಲ್ಮೋಸ್ಟ್ ಯಾವತ್ತೋ ಒಂದ್ ದಿವಸ ಮಿಸ್ ಆಗ್ಬೋದು. ಅಮಾವಾಸ್ಯೆ ಪೌರ್ಣಮಿಲಿ ವೆಂಕಟೇಶ್ ಅಂದ್ಬಿಟ್ಟು ನಮ್ಮ ಈ ಪಂಚಾಯತಿ ಎಕ್ಸ್ ಚೇರ್ಮನ್ ಇವರು ವಿಠಲ್ ಪಡೋರು ಎಲ್ಲ ಒಟ್ಟಿಗೆ ಬರ್ತೀವಿ. ಇವ್ರ ಮುಖಾಂತರನೇ ನಮ್ಗೆ ಇದು ಪರಿಚಯ ಆಗಿದ್ದು. ಬಂದ್ಮೇಲಂತೂ ತುಂಬಾ ಒಳ್ಳೇದಾಗಿದೆ, ಎಲ್ರಿಗೂ ಒಳ್ಳೇದಾಗಿದೆ. ಆ ನಂಬಿಕೆ ಮೇಲೆ ಏನೇ ಕೆಲಸ ಇದ್ರು ಕೂಡ ಬಂದು ದರ್ಶನ ಮಾಡ್ಕೊಂಡು ಬರ್ತೀವಿ.
मैडम जी, ये वरदराजेश्वर टेम्पल को किधर से आया तुम्हें?
जी। हाँ, मैं मुंबई से आई सर।
मुंबई से आया?
जी।
ओके ओके, वो कैसा है, कैसा दिख रहा है वो मंदिर तुम्हारे को?
बहुत पॉजिटिव है, बहुत स्ट्रॉन्ग वाइब्रेशन है, it's very peaceful.
हाँ, Okay okay, टाइम मिला तो आके दर्शन कर लिए।
या
हाँ।
हाँ जी।
ಟಿ ವೆಂಕಟೇಶ್ ಅಂದ್ಬಿಟ್ಟು ರಾಮಹಳ್ಳಿ ಮಾಜಿ ಚೇರ್ಮನ್. ನಾನು ಇಲ್ಲಿ ಒಂದು ಒಬ್ರು ನನ್ನ ಸ್ನೇಹಿತರು ಹೇಳಿದ್ರು, ಇಲ್ಲಿ ಒಳ್ಳೆ ದೇವಸ್ಥಾನ ಇದೆ, ಪ್ರತಿ ಅಮಾವಾಸ್ಯೆ ಮತ್ತೆ ಪೌರ್ಣಮಿಯಲ್ಲಿ ಒಳ್ಳೆ ಹೋಮ ಇರುತ್ತೆ, ಇಲ್ಲಿ ಹೋಗಿ ಕೈ ಮುಕ್ಕೊಂಡ್ರೆಲ್ಲ ಒಳ್ಳೇದಾಗ್ತದೆ. ಅದೇ ತರ ನಾನು ಬಂದೆ, ನನಗೆ ಬಿ ಪಿ ಶುಗರ್ ಇತ್ತು. ಈಗ ದೇವ್ರ ದಯದಿಂದ ನನಗೆಲ್ಲ ಕಮ್ಮಿ ಆಗಿದೆ. ಪ್ರತಿ ಅಮಾವಾಸ್ಯೆ ಪೌರ್ಣಮಿ ಸಹ ಸ್ನೇಹಿತರು ಇಷ್ಟು ಜನನು ನಮ್ಮ ಸ- ಮಾಜಿ ಚೇರ್ಮನ್ ವೇಣುಗೋಪಾಲ್ ಜೊತೆ ಪ್ರತಿ ಅಮಾವಾಸ್ಯೆ ಪೌರ್ಣಮಿಗೆ ಬಂದೇ ಬರ್ತೀವಿ. ನಾವು ಕೈ ಮುಕ್ಕೊಂಡು ಹೋದ್ರೆ ನಮ್ಗೆ ಒಂದು ನೆಮ್ಮದಿ ಇರುತ್ತೆ.
ಏನ್ ಅನ್ಕೊಂಡ್ ಬಂದಿದ್ರಮ್ಮ ಹಿಂದೆಗಡೆ ಮುಂಚೆ?
ನಾವು ಬೋರ್ ಹಾಕ್ಬೇಕು ಅಂತಿದ್ವಿ, ಬೋರ್ ಹಾಕ್ಸಿದ್ವಿ, ಇಲ್ಲಿ ಬಂದು ಕೇಳ್ಕೊಂಡಿದ್ವಿ, ಆಯಿತು. ಮತ್ತೆ ಮನೆ ಕಟ್ಟಬೇಕು ಅಂದ್ಕೊಂಡ್ವಿ, ಮನೆನೂ ಕಟ್ಟಿದ್ವಿ. ಇವಾಗ ಗಾಡಿ ತಗೊಂಡ್ವಿ, ಅದಕ್ಕೆ ಪೂಜೆ ಮಾಡ್ಸೋದಕ್ಕೆ ಅಂತ ಬಂದಿದ್ದೀವಿ. ವರದರಾಜೇಶ್ವರ ಸ್ವಾಮಿ ಅಂತಲೇ ಹೆಸರಿಟ್ಟಿದ್ದೀವಿ ಇವಾಗ.
ನಮಸ್ಕಾರ ವೀಕ್ಷಕರೇ, ಇದೊಂದು ಕರ್ನಾಟಕದ ವಿಶೇಷವಾದ ಒಂದು ಕ್ಷೇತ್ರ kempu shivalinga. ನಾವು ಸಾಮಾನ್ಯವಾಗಿ ನಾವು ಲಿಂಗಗಳನ್ನ ನೋಡ್ತಾ ಇರ್ತೀವಿ. ಯಾಕಂದ್ರೆ ನಾನು ಆ ಸಣ್ಣ ವಯಸ್ಸಲ್ಲಿ ನೋಡ್ಕೊಂಡ್ ಬಂದಿರುವಂಥದ್ದು ಎಲ್ಲೇ ಒಂದು ಕಪ್ಪು ಶಿಲೆಯ ಶಿವಲಿಂಗವನ್ನು ನೋಡಿರ್ತೇವೆ. ಇದೊಂದು ವಿಶೇಷವಾದ ಕ್ಷೇತ್ರ ಶ್ರೀ ವರದರಾಜೇಶ್ವರ ಸ್ವಾಮಿ ಶಿವಾಲಯ, ಜಡೇನಹಳ್ಳಿ, ಬಿಡದಿ, ವಂಡರ್ಲಾ ಹಿಂಭಾಗ ಬರುತ್ತೆ ಇದು. ಈ ಒಂದು ಕ್ಷೇತ್ರಕ್ಕೆ ಸುಮಾರು ಜನ ಅಘೋರಿಗಳು, ನಾಗಾಸಾಧುಗಳು, ಇಂಥ ಅನೇಕ ಮಹನೀಯರು ಭೇಟಿಯನ್ನು ಕೊಟ್ಟಂತ ಒಂದು ಕ್ಷೇತ್ರ ಇದಾಗುತ್ತೆ.
नर्मदेश्वर महाकाल लाल jyothirlinga, इनका नामकरण किया।
ಅಘೋರಿಗಳು ಒಂದು ಮಾತಂತಾರೆ, ಮುಂದೊಂದು ದಿನ ಇದು ಹದಿಮೂರನೇ jyothirlinga ದಷ್ಟು ಪ್ರಸಿದ್ಧಿಯನ್ನು ಹೊಂದುತ್ತೆ ಅಂತಾರೆ.
ಹಾಗೆ ನಾವು ಈ ಒಂದು ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿದ ತಕ್ಷಣ ಆ ಕಪ್ಪೆ ಎಲ್ಲಿರುತ್ತೋ ಗೊತ್ತಿಲ್ಲ, ಅದು ಬಂದು ಈ ಲಿಂಗವನ್ನ ಮೂರು ಪ್ರದಕ್ಷಿಣೆ ಮಾಡುತ್ತೆ. ಇಲ್ಲಿಗೆ ಈ ಶಿವಾಲಯ ಸ್ಥಾಪನೆಯಾಗಿ ನಾಲ್ಕು ವರ್ಷಗಳು ಕಳೆದಿದೆ. ಇಲ್ಲಿ ವಿಶೇಷವಾಗಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳಲ್ಲಿ ಕಾಲಭೈರವ ಸಹಿತ ಮಹಾಪ್ರತ್ಯಂಗಿರ ಹೋಮವನ್ನು ಹಮ್ಮಿಕೊಂತೀವಿ. ಈ ಹೋಮಕ್ಕೆ ಸಹಸ್ರ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ತಮ್ಮ ತಮ್ಮ ಕಷ್ಟಗಳನ್ನ ದೂರ ಮಾಡಿಕೊಂಡಿರುವಂತಹ ಅನೇಕ ಉದಾಹರಣೆಗಳು ಈ ಕ್ಷೇತ್ರದಲ್ಲಿ ನಮಗೆ ಕಂಡು ಬರುತ್ತೆ. ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ವಿಶೇಷವಾಗಿ ಇಲ್ಲಿ ಅನ್ನಪ್ರಸಾದ ಇರುತ್ತೆ. ಅದು ಸಹ ಇಲ್ಲಿನ ಭಕ್ತರಿಗೆ ಸಾಕಷ್ಟು ಅಚ್ಚುಮೆಚ್ಚಿನ ಪ್ರಸಾದ ಆಗಿದೆ. ಎಲ್ಲರೂ ಅಂತಾರೆ, ನಾವೆಲ್ಲ ದೇವಸ್ಥಾನ ಹೋಗಿ ಊಟ ಮಾಡ್ಕೊಂಡ್ಬರ್ತೀವಿ, ಇಲ್ಲೇ ವಿಶೇಷವಾಗಿರುತ್ತೆ, ಮನೇಲಿ ಮಾಡಿರೋಂಥ ಅಡಿಗೆ ರೀತಿ ಇರುತ್ತೆ ಅಂತ ಹೇಳಿ ತುಂಬಾ ರುಚಿಯಾಗಿರುತ್ತೆ ಗುರುಗಳೇ ಅಂತ ಹೇಳ್ತಾರೆ. ಅದು ಒಂದು ವಿಶೇಷವಾದ ಒಂದು ಆ ಅನ್ನಪ್ರಸಾದ ಇಲ್ಲಿ ನಡೀತಾ ಇರುತ್ತೆ. ಹಾಗೆ ವಿಶೇಷವಾಗಿ ಇಲ್ಲಿ ಪ್ರತಿನಿತ್ಯ ಕೂಷ್ಮಾಂಡ ಆರತಿಯನ್ನ ಮಾಡ್ತೀವಿ. ಕೂಷ್ಮಾಂಡ ಆರತಿ ಅಂತ ಹೇಳಿದ್ರೆ ಬೂದುಗುಂಬಳಕಾಯಿ ದೀಪ. ನಾವು ಬೂದುಗುಂಬಳಕಾಯಿ ದೀಪವನ್ನು ಯಾಕೆ ಹಚ್ತೀವಿ ಅಂತ ಹೇಳಿದ್ರೆ, ಆ ಕೆಲವ್ರು ನೋಡಿರ್ಬೋದು, ಮನೇಲಿ ಒಬ್ಬೊಬ್ಬರೇ ಇದ್ದಾಗ ಆ ಗುರುಗಳೇ ಯಾರೋ ನೆರಳು ನೆರಳು ಓಡಾಡ್ದಂಗಾಯ್ತು, ಯಾರೋ ಬಂದು ನಮಗೆ ಕರ್ದಂಗಾಯ್ತು ಅಂತಾರೆ. ಕೆಲವ್ರು ಬರ್ತಾರೆ, ಗುರುಗಳೇ ಮಾಟ ಮಂತ್ರ ಆಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡೋರು ಇದ್ದಾರೆ. ಆದ್ರೆ ಇಲ್ಲಿ ಕೇವಲ ಒಂದು ಇನ್ನೂರೈವತ್ತು ರೂಪಾಯಿ ಕೊಟ್ಟು ಒಂದು ಕುಂಬಳಕಾಯಿನ ಖರೀದಿ ಮಾಡಿ ಅದರಲ್ಲಿ ಒಂದು ಐದು ವಾರ ಅಥವಾ ಒಂಬತ್ತು ವಾರ ದೀಪ ಹಚ್ಚಿದ್ದೇ ಆದ್ರೆ ಖಂಡಿತವಾಗಿ ಈ ಒಂದು ಮಾಟ ಮಂತ್ರದ ಸಮಸ್ಯೆಗಳು ಖಂಡಿತವಾಗಿ ನಿವಾರಣೆ ಆಗುತ್ತೆ. ಅದು ಯಾವುದೇ ರೀತಿಯಾದ ಸಂಶಯ ಇಲ್ಲ. ಹಾಗೆ ವಿದ್ಯಾರ್ಥಿಗಳಲ್ಲಿ ಇರ್ಬೋದು, ವಿದ್ಯಾರ್ಥಿಗಳಲ್ಲಿ ಕೆಲವೊಂದು ಟೈಮಲ್ಲಿ ನೀವು ನೋಡಿರ್ಬೋದು, ಫಸ್ಟ್ ರ್ಯಾಂಕ್ ವಿದ್ಯಾರ್ಥಿ ಸಡನ್ ಆಗಿ ಡೌನ್ ಆಗೋಗಿರ್ತಾನೆ. ಕಾರಣ ಏನು ಅಂತ ಹೇಳಿದಾಗ ಆ ಜಾತಕಗಳಿನ ಕೆಲವೊಂದು ಗ್ರಹಗತಿಗಳ ಕಾರಣ ಆಗಿರುತ್ತೆ. ಅಂತ ಒಂದು ಸಮಯದಲ್ಲಿ ಇಲ್ಲಿ ಬಂದು ಕೂಷ್ಮಾಂಡ ಆರತಿ ಪೂಜೆಯನ್ನ ಮಾಡಿದ್ದೇ ಆದ್ರೆ ವಿದ್ಯಾರ್ಥಿಗಳಲ್ಲೂ ಅನೇಕ ರೀತಿಯಾದ ಒಳಿತನ್ನ ಕಂಡಂತ ನೂರಾರು ವಿದ್ಯಾರ್ಥಿಗಳನ್ನು ನೋಡಬಹುದು. ಹಾಗೆ ಹೋಮಕ್ಕೆ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಬಂದು ಭಾಗವಹಿಸಿ ಆ ಹೋಮದಲ್ಲಿ ಭಾಗವಹಿಸೋದ್ರಿಂದಲೂ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದ ಕಾಡಾಟ ಇರ್ಬೋದು, ಮಾಟ ಮಂತ್ರಗಳಿರ್ಬೋದು, ಇಲ್ಲಿ ಮಹಾಪ್ರತ್ಯಂಗಿರ ಹೋಮ ಮಾಡೋದ್ರಿಂದ ಪ್ರತ್ಯಂಗಿರ ಅಂತ ಹೇಳಿದ್ರೆ ಪ್ರತ್ಯುತ್ತರ ಕೊಡುವಂಥದ್ದು. ಯಾರಿಗೆ ಪ್ರತ್ಯುತ್ತರ ನಾವು ಕೊಡ್ತೀವಿ ಅಂತ ಹೇಳಿದ್ರೆ ಆ ಶತ್ರುಗಳಿಗೆ ಪ್ರತ್ಯುತ್ತರ ಕೊಡುವಂಥದ್ದು, ಅದಕ್ಕೆ ಪ್ರತ್ಯಂಗಿರ ಅಂತ ನಾವು ಹೇಳ್ ಕರಿತೀವಿ. ಆ ಒಂದು ಆ ದೇವಿಯ ಒಂದು ಹೋಮವನ್ನ ಇಲ್ಲೇ ಕೆಂಪು ಮೆಣಸಿನಕಾಯಿ ಮುಖಾಂತರ ಹಾಕ್ತೀವಿ. ಕೆಲವರು ತುಂಬಾ ದೂರದಲ್ಲಿ ಇರ್ತಾರೆ, ಗುರುಗಳೇ ನಾವು ಭಾಗವಹಿಸಕ್ಕಾಗಲ್ಲ ಅಂದವರು ಖಂಡಿತವಾಗಿ ಈ ಕೆಳಕಂಡ ಒಂದು ಆ ದೂರವಾಣಿ ಸಂಖ್ಯೆಯ ಕರೆಯನ್ನ ಮಾಡಿ ನೀವು ಆನ್ಲೈನ್ ಮುಖಾಂತರ ಪ್ರತ್ಯಂಗಿರ ಹೋಮವನ್ನ ಬುಕ್ ಮಾಡ್ಕೋಬಹುದು. ನಿಮ್ಮ ಹೆಸರಲ್ಲಿ ಆ ಒಣಮೆಣಸಿನಕಾಯಿಂದ ಸಂಕಲ್ಪ ಮಾಡಿ ನಿಮ್ಮ ಹೆಸರಲ್ಲಿ ಹೋಮವನ್ನ ಮಾಡ್ತೀವಿ. ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾದ ಒಂದು ಪೂಜೆ ಆ ಪ್ರತಿ ಅಮಾವಾಸ್ಯೆಯಲ್ಲೂ ನಡೀತಾ ಬಂದಿದೆ. ಕಳೆದ ನಾಲ್ಕು ವರ್ಷಗಳು ನಡೀತಾ ಇದೆ. ನಿರಂತರವಾಗಿ ಪ್ರತಿನಿತ್ಯ ನೂರಾರು ಭಕ್ತರು ಬಂದು ಕೂಷ್ಮಾಂಡ ಆರತಿಯನ್ನ ಮಾಡಿ ತಮ್ಮ ತಮ್ಮ ಇಚ್ಛೆಯನ್ನ ಈಡೇರಿಸಿಕೊಂಡಂತಹ ಉದಾಹರಣೆಗಳು ಈ ಕ್ಷೇತ್ರದಲ್ಲಿ ಬಹಳಷ್ಟು ನಮಗೆ ಕಂಡು ಬರುತ್ತೆ. ಧನ್ಯವಾದಗಳು.